ನಮಸ್ಕಾರ, ಕೃಷಿಕಾ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಹಲಸಿನ ಹಣ್ಣಿನಿಂದ ತುಂಬ ರುಚಿಕರವಾದ ಆರೋಗ್ಯಕರವಾದ ಕೊಟ್ಟೆ ಕಡುಬನ್ನು ಹಳೆಯ ಸಾಂಪ್ರದಾಯಿಕ ರೀತಿಯಲ್ಲಿ ಯಾವ ರೀತಿಯಲ್ಲಿ ತಯಾರು ಮಾಡ್ತಾಯಿದ್ರು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಈ ಹಣ್ಣು ತುಂಬ ರುಚಿಕರವಾದಂಥ ಹಲಸಿನ ಹಣ್ಣು. ಈ ರೀತಿಯಾಗಿ ಇದರ ಬೀಜವನ್ನೆಲ್ಲ ನಾವು ತೆಗೆದಿಟ್ಕೊಳ್ಬೇಕಾಗ್ತದೆ. ಇದಕ್ಕೆ ಸ್ವಲ್ಪ ಮೇಣ ಇರೋದರಿಂದ ನಾವು ಸ್ವಲ್ಪ ಕೈಗೆ ನೀರು ಹಚ್ಕೊಳ್ಬೇಕು, ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆಯನ್ನು ಹಚ್ಕೊಂಡು ಇದರ ಬೇಳೆಯನ್ನು ತೆಗಿಬೇಕು. ಈ ಬೇಳೆಯನ್ನು ಕೂಡ ನಾವು ಇಟ್ಕೊಳ್ಬೋದು. ಇದರಿಂದ ಕೂಡ ತುಂಬ ರೆಸಿಪಿಗಳನ್ನು ಮಾಡಲಿಕ್ಕಾಗ್ತದೆ. ಸಾಂಬಾರು ಕೂಡ ಮಾಡಬಹುದು. ಹಲಸಿನ ಹಣ್ಣಿನ ಬೀಜದಿಂದ ಸಾಂಬಾರು, ಒಬ್ಬಟ್ಟು, ಹೋಳಿಗೆ ಹೀಗೆಲ್ಲ ಮಾಡಬಹುದು. ತುಂಬ ರುಚಿಕರವಾಗಿ ಕೂಡ ಇರ್ತದೆ. ನೋಡಿ, ಎಲ್ಲ ಬೀಜವನ್ನೆಲ್ಲ ಎಲ್ಲವನ್ನು ತೆಗೆದು ನಾನಿವಾಗ ಹಲಸಿನ ಹಣ್ಣಿನ ಸೊಳೆಯನ್ನು ಈ ರೀತಿ ತೆಗೆದಿಟ್ಕೊಂಡಿದ್ದೇನೆ. ಇವಾಗ ನಾನಿದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಬೋದು. ಸ್ವಲ್ಪ ನೀರು ಹಾಕಿದರೆ ಸಾಕು. ತುಂಬ ರುಚಿಕರವಾಗಿರ್ತದೆ ಈ ರೀತಿ ಹಲಸಿನ ಹಣ್ಣಿನ ಕಡುಬನ್ನು ಬೆಂಕಿ ಒಲೆಯ ಮೇಲೆ ಇಟ್ಟು ಕೊಟ್ಟೆಯಲ್ಲಿ ಕಟ್ಟಿ ಮಾಡೋದರಿಂದ. ನೋಡಿ, ನಾನಿವತ್ತು ಇದನ್ನೆಲ್ಲ ತೋರಿಸ್ತಾ ಇದ್ದೇನೆ ಯಾವ ರೀತಿ ಮಾಡ್ತೇನೆ ಅಂಥೇಳಿ. ನಾನಿವಾಗ ಇಲ್ಲಿ ಅಕ್ಕಿ ರವೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ಹದಕ್ಕೆ ನಾನು ಅಕ್ಕಿ ರವೆಯನ್ನು ಮಾಡ್ಕೊಂಡಿದ್ದೇನೆ, ಮಿಕ್ಸರ್ನಲ್ಲೇ ಮಾಡ್ಕೊಂಡಿದ್ದೇನೆ ನಾನು. ಈಗಿನ ಕಾಲದಲ್ಲಿ ಯಾರೂ ಕೂಡ ಈ ರೀತಿ ಕೊಟ್ಟೆ ಕಡುಬನ್ನು ರೆಡಿ ಮಾಡೋದಿಲ್ಲ. ತುಂಬ ಲಾಂಗ್ ಪ್ರೊಸೆಸ್ ಇದು. ಹಾಗಾಗಿ ಸಾದಾ ಇಡ್ಲಿ ಸೆಟ್ನಲ್ಲಿ ಈ ರೀತಿಯಾಗಿ ಮಾಡ್ತಾರೆ. ನೋಡಿ, ನಾನಿಲ್ಲಿ ಅಕ್ಕಿ ರವೆಯನ್ನು ತೊಳೆದು ಇದನ್ನು ಒಣಗಿಸಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಇದಕ್ಕೆ ನಾನು ಉಪ್ಪು ಹಾಕ್ಕೊಂಡಿದ್ದೆ, ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನೋಡಿ, ಅಕ್ಕಿ ರವೆ ಕೂಡ ಎಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಈ ರೀತಿ ನಾನು ಹಿಟ್ಟನ್ನು ರೆಡಿ ಮಾಡಿಕೊಂಡು ಆಮೇಲೆ ಇದಕ್ಕೆ ಒಂದು ಎರಡು ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಕಡುಬು ತುಂಬ ರುಚಿಕರವಾಗಿ ಉದುರು ಉದುರಾಗಿ ಬರ್ತದೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇವಾಗ ನಾನಿಲ್ಲಿ ಬಾಳೆಯನ್ನು ತಗೊಂಡು ಬರ್ತಾಯಿದ್ದೀನಿ. ಬಾಳೆ ಎಲೆಯಲ್ಲಿ ಕೊಟ್ಟೆಯನ್ನು ಯಾವ ರೀತಿ ಕಟ್ಕೊಳ್ತೇವೆ ಅಂತ ನಿಮಗೆ ತೋರಿಸ್ತಾ ಇದ್ದೇವೆ ನೋಡಿ. ಇಲ್ಲಿ ನಾನು ಮತ್ತು ನಮ್ಮ ಅತ್ತೆ ಸೇರಿಕೊಂಡು ಕಡುಬನ್ನು ರೆಡಿ ಮಾಡ್ತಾಯಿದ್ದೇವೆ. ನಮ್ಮ ಅತ್ತೆಯವರು ಮೊದಲಿಂದಲೂ ಈ ರೀತಿಯಾಗಿ ಕೊಟ್ಟೆ ಕಡುಬನ್ನೇ ಮಾಡ್ತಾಯಿದ್ರು. ಇದು ತುಂಬ ರುಚಿಕರವಾಗಿ ಕೂಡ ಇರ್ತದೆ ನೋಡಿ. ಈ ರೀತಿ ಎರಡೂ ಕಡೆಯಲ್ಲೂ ಬಾಳೆಯನ್ನು ಬಾಡಿಸಿಕೊಂಡು ಈ ರೀತಿ ನಾವು ಕಟ್ಕೊಳ್ಬೇಕಾಗ್ತದೆ. ಕೊಟ್ಟೆ ರೀತಿ ಕಟ್ಕೊಳ್ಬೇಕು ನೋಡಿ. ಈ ರೀತಿ ಎಷ್ಟು ಚೆನ್ನಾಗಿ ಅವರು ಕೊಟ್ಟೆ ಕಟ್ತಾ ಇದ್ದಾರೆ ಅಂಥೇಳಿ. ಆಮೇಲೆ ಇದರೊಳಗಡೆ ಹಿಟ್ಟನ್ನು ಹಾಕಿ ಈ ಕಡೆಯೂ ಕೂಡ ಅದೇ ರೀತಿ ಕಟ್ಕೊಳ್ಬೇಕು ನೋಡಿ. ಹೀಗೆ ಕೊಟ್ಟೆಯೊಳಗೆ ಹಿಟ್ಟನ್ನು ಹಾಕ್ಕೊಂಡು ಒಂದು ಚೊಂಬಿನ ಮೇಲೆ ಇಟ್ಕೊಂಡು ಇದರೊಳಗೆ ಹಿಟ್ಟು ಹಾಕ್ತಾ ಇದ್ದಾರೆ. ಇಲ್ಲಿ ಎಷ್ಟೊಂದು ಕೊಟ್ಟೆಗಳು ಕಡುಬುಗಳು ತಯಾರಾಗಿವೆ. ಇದನ್ನೆಲ್ಲ ನಾವಿವಾಗ ಇಡ್ಲಿ ಸೆಟ್ ಅಥವಾ ಬೇರೆ ಯಾವುದಾದ್ರೂ ಒಂದು ಇದರೊಳಗೆ ಹಾಕಿ ಉಗಿಯಲ್ಲಿ ಬೇಯಿಸ್ಕೊಳ್ಬೇಕಾಗ್ತದೆ. ಈ ರೀತಿ ಎರಡೂ ಕಡೆಗೂ ನಾವು ಕೊಟ್ಟೆಯನ್ನು ಬಿಗಿಯಾಗಿ ಕಟ್ಕೊಳ್ಬೇಕು ನೋಡಿ. ನಾವಿಲ್ಲಿ ಬೆಂಕಿ ಹಚ್ಚಿ ಇಡ್ಲಿ ಸೆಟ್ಟೆಯಲ್ಲಿ ಈ ರೀತಿ ಕೊಟ್ಟೆಯನ್ನು ತುಂಬಿಸ್ಕೊಂಡಿದ್ದೇವೆ. ಇದು ಬೆಂದ ನಂತರ ಬಾಡಿಕೊಂಡು ಬೇರೆ ಕಲರ್ ಬರ್ತದೆ ಕೊಟ್ಟೆ ಎಲ್ಲ. ಸುಮಾರು ಒಂದೂವರೆ ತಾಸು ಸುಮಾರು ಇದು ಬೇಯಬೇಕು. ಅಂದರೆ ತುಂಬ ರುಚಿಕರವಾದಂಥ ಕಡುಬು ರೆಡಿ ಆಗ್ತದೆ ನೋಡಿ. ಈ ರೀತಿ ಕಲರ್ ಬಂದಿದೆ. ಎಷ್ಟೊಂದು ಚೆನ್ನಾಗಿ ಕಡುಬು ರೆಡಿ ಆಯಿತು ಅಂಥೇಳಿ. ತುಪ್ಪದ ಜೊತೆ, ಚಟ್ನಿಯ ಜೊತೆ, ಕಾಯಲು ಅಂತ ಮಾಡ್ತಾರೆ ನಮ್ಮ ಕಡೆ, ಅದನ್ನೆಲ್ಲ ಹಚ್ಕೊಂಡು ಇದನ್ನು ಮೊಸರು ಹಚ್ಕೊಂಡು ಎಲ್ಲ ತಿನ್ಬೋದು. ತುಂಬ ರುಚಿಕರವಾಗಿ ಕೊಡ್ತದೆ ಇರ್ತದೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ನೋಡಿ. ಎಷ್ಟೊಂದು ಕರೆಕ್ಟಾಗಿ ಚೆನ್ನಾಗಿ ಬಂದಿದೆ ಅಂಥೇಳಿ. ಆರೋಗ್ಯಕರವಾದಂಥ ಹಲಸಿನ ಹಣ್ಣಿನ ಕಡುಬು ರೆಡಿ ಆಯಿತು. ಧನ್ಯವಾದಗಳು.